ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ, ಕಳೆದ ಹತ್ತು ದಿನಗಳ ಹಿಂದೆ ಶ್ರೀ ಕಾಲಜ್ಞಾನ ಬ್ರಹ್ಮ ಸದ್ಗುರು ವಿಶ್ವ ಕಾಲಜ್ಞಾನ ಶಿವಯೋಗಿ ತಳ್ಳಿಯಾಳ್ ಕೋಡಿಮಠ ಸಂಸ್ಥಾನ ಗಜೇಂದ್ರಗಡ ಡಾಕ್ಟರ್ ಶರಣಬಸವ ಮಹಾಸ್ವಾಮಿಗಳು ನುಡಿದಿದ್ದ ಕಾಲಜ್ಞಾನ ಭವಿಷ್ಯದ ಕುರಿತು ಎ ಟು ಝೆಡ್ ಟಿವಿನಲ್ಲಿ ವಿಡಿಯೋ ಪ್ರಸಾರವಾಗಿದೆ. ಇದಕ್ಕೆ ಇಪ್ಪತ್ತೈದು ಸಾವಿರ ವ್ಯೂಸ್ ಕೂಡ ಬಂದಿದೆ. ಉತ್ತಮ ಪ್ರತಿಕ್ರಿಯೆ ಕೂಡ ಸಿಕ್ಕಿದೆ. ಇದಲ್ಲದೆ ಅವರನ್ನು ಭೇಟಿ ಮಾಡಲು ಬೆಂಗಳೂರು ಸೇರಿದಂತೆ ಅಕ್ಕಪಕ್ಕ ಜಿಲ್ಲೆಗಳಿಂದ ಅವರನ್ನು ಭೇಟಿ ಮಾಡಲು ಜನರು ಕಾತುರದಿಂದ ಕಾಯುತ್ತಿರುವುದು ತಿಳಿದು ಬಂದಿದೆ. ಯಾರೆಲ್ಲ ಅವರನ್ನು ಭೇಟಿ ಮಾಡಲು ಇಚ್ಛೆ ಹೊಂದಿದ್ದೀರಾ ಅನ್ನುವುದಕ್ಕೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಒಂದು ವಾರದ ಒಳಗೆ ಒಂದು ಲಕ್ಷ ವ್ಯೂಸ್ ಈ ವಿಡಿಯೋಗೆ ಬಂದರೆ ಹದಿನೈದು ದಿನದ ಒಳಗಾಗಿ ಸ್ವಾಮಿಗಳನ್ನು ಬೆಂಗಳೂರಿಗೆ ಕರೆಸಿ ಒಂದು ಸಾರ್ವಜನಿಕ ಸಂದರ್ಶನವನ್ನು ಎ ಟು ಝೆಡ್ ಟಿವಿ ವತಿಯಿಂದ ಆಯೋಜಿಸಲು ಶ್ರಮಿಸುತ್ತೇವೆ. ಯಾರೆಲ್ಲ ಅವರನ್ನು ಭೇಟಿ ಮಾಡಲು ಕಾಯುತ್ತಿದ್ದೀರೋ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಈ ವಿಡಿಯೋವನ್ನು ಶೇರ್ ಮಾಡಿ. ಎ ಟು ಝೆಡ್ ಟಿವಿಗೆ ಮತ್ತೊಂದು ಬೇಸರದ ಸಂಗತಿ ಅಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ. ದಯಮಾಡಿ ಎಲ್ಲರೂ ಎ ಟು ಝೆಡ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನೀವು ಯಾವುದೇ ಹಣ ಕೊಡಬೇಕಿಲ್ಲ, ಇದು ಸಂಪೂರ್ಣ ಫ್ರೀ. ನಿಮ್ಮ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಶೇರ್ ನಮಗೆ ಮರಳು ಭೂಮಿಯಲ್ಲಿ ನೀರು ಸಿಕ್ಕಂತೆ. ದಯಮಾಡಿ ಸಬ್ಸ್ಕ್ರೈಬ್, ಲೈಕ್ ಮತ್ತು ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.